ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ಸ್ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಯಾವುದು ಮೊತ್ತ ಮೊದಲು ಅದಕ್ಕೆ, ಆ ತತ್ವಕ್ಕೆ, ಆ ತತ್ವದ ಗುರು ರೂಪಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ಈ ಕ್ಷೇತ್ರವನ್ನು ಬೆಳಗುವ ಸ್ವಯಂಭೂ ವಿನಾಯಕ, ಶಾಂತಿಕಾ ಪರಮೇಶ್ವರಿ, ಸದಾಶಿವ, ಸಾಂಬ ಸದಾಶಿವ ಮೊದಲಾದ ಎಲ್ಲ ದೇವರುಗಳ ಸನ್ನಿಧಿಗೆ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಆಶೀರ್ವಾದದ ಕೆಲವು ಮಾತುಗಳನ್ನು ಆಡಬಯಸ್ತೇವೆ. ಕೆಲವು ಬಾರಿ ಮಾತಿರ್ತದೆ, ಆದರೆ ಭಾವ ಇರೋದಿಲ್ಲ. ಕೆಲವು ಬಾರಿ ಭಾವ ಇರ್ತದೆ, ಆದರೆ ಮಾತಿರೋದಿಲ್ಲ. ಇನ್ನು ಕೆಲವು ಬಾರಿ ಭಾವವೂ ಇರೋದಿಲ್ಲ, ಮಾತು ಇರೋದಿಲ್ಲ. ಕೆಲವು ಬಾರಿ ಭಾವವೂ ಇರ್ತದೆ, ಮಾತು ಇರ್ತದೆ. ಭಾವ ತುಂಬಿರ್ತಕ್ಕಂಥ ಮಾತುಗಳು ಇರ್ತವೆ. ನಮ್ಮ ಸ್ಥಿತಿ ಎಂಥದ್ದು ಅಂದರೆ ಭಾವನೆ ಬೇಕಾದಷ್ಟಿದೆ, ಆದರೆ ಮಾತುಗಳಿಲ್ಲ, ಗಂಟಲು ಇಲ್ಲ. ಅಂತ ಸ್ಥಿತಿ ನಮ್ಮದು. ಒಂದು ದೃಷ್ಟಿಯಿಂದ ಗಂಟಲು ಸಹಕಾರ ಕೊಟ್ಟಿದೆ ಅಂತ ಹೇಳ್ಬೇಕು ನಾವು. ಯಾಕೆಂದ್ರೆ ಹೇಳಬೇಕಾದ್ದನ್ನು ಹೇಳಲಿಕ್ಕಾಗದೇ ಇದ್ದಾಗ ಗಂಟಲು ಕೆಟ್ಟರೆ ಒಳ್ಳೆಯದು ಅಂತ. ಊರಕೇರಿ, ಆ ಹೆಸರೇ ಅಪರೂಪ. ಊರುಗಳಿದ್ದಾವೆ, ಕೇರಿಗಳು ಇದ್ದಾವೆ, ಆದರೆ ಅದೆರಡು ಒಂದಾಗಿರುವಂಥದ್ದು ಅನ್ನೋದಿಲ್ಲ. ಎರಡು ಒಂದಾಗಿ ಒಂದು ಹೆಸರು, ಊರ್ಕೇರಿ ಅನ್ನೋ ಹೆಸರು ಇಲ್ಲ. ಆ ಹೆಸರಿನ ವಿಷಯ ಹಾಗಿರಲಿ, ಊರ್ಕೇರಿ ಎಲ್ಲರೂ ಒಂದಾಗಿದ್ದಾರೆ ಅಂತ ಅದು ತುಂಬ ಮುಖ್ಯವಾಗಿರುವಂಥದ್ದು. ಒಂದು ಒಳ್ಳೆ ಕಾರ್ಯಕ್ಕೆ, ಒಂದು ದೇವಸ್ಥಾನದ ದೇವರ ಸಮುಚ್ಚಯ ಇದು, ಶಿವ ಪರಿವಾರ. ಇದರ ಪುನರುತ್ಥಾನದ ಕಾರ್ಯಕ್ಕೆ ಊರಿಗೆ ಊರೇ ಒಂದಾಗಿದೆ, ಕೇರಿಗೆ ಕೇರಿಯೇ ಒಂದಾಗಿದೆ. ಈ ಊರು ಕೇರಿಯಿಂದ ಹೊರಗೆ ಹೋದವರು, ದೂರ ಹೋದವರು, ಅವರು ಕೂಡ ತಮ್ಮ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ ಅಂದರೆ ಅದಕ್ಕಿಂತ ಸಂತೋಷದ ವಿಷಯ ಬೇರೆ ಏನೂ ಇಲ್ಲ. ಹಾಗಾಗಿ ಊರು ಇರಬೇಕು ಮುಖ್ಯ, ಅತಿ ಮುಖ್ಯ ಊರು ಒಂದಾಗಿರ್ಬೇಕು, ಮತ್ತು ಮುಖ್ಯ ಒಂದು ಒಳ್ಳೆಯ ವಿಷಯಕ್ಕೆ ಒಂದಾಗಿರ್ಬೇಕು. ಲಂಕೆಯು ಕೂಡ ಒಂದಾಗಿತ್ತು, ಆದರೆ ಒಳ್ಳೆಯ ಉದ್ದೇಶಕ್ಕಲ್ಲ ಅದು. ಅಂಥ ಐಕ್ಯ ಉಪಯೋಗ ಇಲ್ಲ. ಹಾಗಾಗಿ ಈ ಐಕ್ಯಕ್ಕೆ ದೊಡ್ಡ ಆಶೀರ್ವಾದ. ಇದು ಹೀಗೆ ಉಳಿಬೇಕು, ಬೆಳಿಬೇಕು ಈ ಐಕ್ಯ. ಪ್ರಸನ್ನ ಈಗಾಗಲೇ ಹೇಳಿದ ಹಾಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಇಲ್ಲಿ ನಡೀತಾ ಹೋಗ್ಬೇಕಿನ್ನು ಮುಂದೆ ಬರುವಂಥ ದಿನಗಳಲ್ಲಿ ಎಂಬುದಾಗಿ ಮೊದಲಾಗಿ ನಾವು ಆಶಿಸ್ತೇವೆ. ಇದು ಸ್ವಯಂಭೂ ವಿನಾಯಕ. ಸ್ವಯಂಭೂ ಅಂದ್ರೆ ಏನು? ತಾನೇ ತಾನಾಗಿ ಹುಟ್ಟಿದ್ದು ಅಂತ. ಹುಟ್ಟಿದ್ದು ಅಂತಲೂ ಕೂಡ ಅಲ್ಲ, ಭೂಧಾತುವಿಗೆ ಇರುವಿಕೆ ಅಂತ ಅರ್ಥ ಅಷ್ಟೇ. ಭೂ ಸತ್ತಾಯ ಇರುವಿಕೆ, ಅದು ಹುಟ್ಟಿದ್ದಲ್ಲ, ಇತ್ತು. ಅದು ಯಾವಾಗಿನಿಂದ ಅಂದ್ರೆ ಗೊತ್ತಿಲ್ಲ ಯಾವಾಗಿನಿಂದ ಅಂತ, ಮೊದಲಿಂದ ಇತ್ತು. ಮಾಂಧಾತನ ಕಾಲದಿಂದ ಅಂತಂದ್ರೆ ಮಾಂಧಾತ ಯಾವ ಕಾಲದವನು ಗೊತ್ತಾ ನಿಮ್ಗೆ? ಕೃತಯುಗದವನು ಅಂತ ಮಾಂಧಾತ ಅಂತ. ಮಾಂಧಾತಾಚ ಮಹೀಪತಿ ಕೃತಯುಗಾಲಂಕಾರ ಭೂತೋ ಗತಃ. ಮಾಂಧಾತನೆಂಬ ಚಕ್ರವರ್ತಿ ಕೃತಯುಗಕ್ಕೆ ಅಲಂಕಾರಭೂತನಾಗಿ ಇದ್ದ ಅಂತ. ರಾಮನ ಪೂರ್ವಜವನು ಮಾಂಧಾತ ಅಂತ, ಬಹಳ ದೊಡ್ಡ ಚಕ್ರವರ್ತಿ. ಅಂದ್ರೆ ತ್ರೇತಾಯುಗದಲ್ಲಿ ರಾಮ ಇದ್ದ ಹಾಗೆ, ದ್ವಾಪರ ಯುಗದಲ್ಲಿ ಪಾಂಡವರಿದ್ದ ಹಾಗೆ, ಕೃತಯುಗಕ್ಕೆ ಮಾಂಧಾತ ಅಂದ್ರೆ ಅಷ್ಟು ಹಿಂದಿನದ್ದು ಎಂಬುದನ್ನು ತೋರಿಸುತ್ತೆ ಇದು ಅಂತ. ಎಷ್ಟು ಕಾಲದ್ದು ಅಂದ್ರೆ ಗೊತ್ತಿಲ್ಲ ಅಂತ, ಅಷ್ಟು ಕಾಲದ್ದು ಇದು ಎಂಬುದನ್ನು ಆ ಐತಿಹ್ಯ ತೋರಿಸುವಂಥದ್ದು ಅಂತ. ಹಾಗಾಗಿ ಆ ಸ್ವಯಂಭೂ ಎನ್ನುವ ಶಬ್ದ ಬರುವಂಥದ್ದು. ಗೋಮಯದಲ್ಲಿ ಪ್ರಾದುರ್ಭಾವ. ಗೋವಿನಲ್ಲಿ ಎಲ್ಲ ದೇವತೆಗಳು ಇರ್ತಾರೆ. ಗೋವಿನಲ್ಲಿ ಮಾತ್ರ ಅಲ್ಲ, ಗೋಮೂತ್ರದಲ್ಲಿಯೂ ಇರ್ತಾರೆ, ಗೋಮಯದಲ್ಲಿ ಕೂಡ ಇರ್ತಾರೆ. ಉದಾಹರಣೆ ಇದೆ, ಗೋಮಯೇ ವಸತಿ ಲಕ್ಷ್ಮಿ ಅಂತ ಒಂದು ಮಾತಿದೆ. ಆದರೆ ಗೋಮಯೇ ಗಣಪತಿ ವಸತಿ ಅಂತ ಇನ್ನೊಂದು ವಾಕ್ಯವನ್ನು ಹೇಳಬೇಕಾಯ್ತು ಅಂತ ಇಲ್ಲಿ ಬಂದು ಅಂತ. ಯಾಕೆಂದ್ರೆ ಗೋಮಯದಲ್ಲಿ ಗಣೇಶನ ಪ್ರಾದುರ್ಭಾವ ಏನು ಉಂಟಾಯ್ತು ಅಂದ್ರೆ ಗಣಪತಿ ಗೋಮಹಿಮೆಯನ್ನ ಜಗತ್ತಿಗೆ ಸಾರಿದಂತೆ ಆಯ್ತು ಎಂಬುದಾಗಿ ನಾವು ಮೊದಲಾಗಿ ಭಾವಿಸುವಂಥದ್ದು. ಇಲ್ಲಿ ವಿನಾಯಕ ಮಾತ್ರ ಸ್ವಯಂಭೂ ಅಲ್ಲ, ಅಮ್ಮನವರು ಸ್ವಯಂಭೂ. ಹೇಗಪ್ಪ ಅಂದ್ರೆ ಹುತ್ತ ಇದೆಯಲ್ಲ, ಅದು ಸ್ವಯಂಭೂ. ಅದು ಹುತ್ತವನ್ನು ನೀವು ಮಾಡಿದ್ದ, ತಾನೇ ತಾನಾಗಿ ಅದು ಉದ್ಭವಿಸಿರುವಂಥದ್ದು ಅಂತ. ಹಾಗಾಗಿ ನೀವು ಬರೇ ವಿನಾಯಕ ಮಾತ್ರ ಸ್ವಯಂಭೂ ಅಂತ ಅನ್ಕೊಳ್ಬೇಡಿ, ಅಮ್ಮನವರು ಕೂಡ ಸ್ವಯಂಭೂ, ತಾನೇ ತಾನಾಗಿ ಪ್ರಾದುರ್ಭವಿಸಿರುವಂಥದ್ದು ಅಂತ. ಅಷ್ಟು ಮಾತ್ರ ಅಲ್ಲ, ಸದಾಶಿವ ಸಾಂಬ ಸದಾಶಿವ ಇದೆರಡು ಲಿಂಗಗಳ ಪ್ರತಿಷ್ಠಾಪನೆ ಆಯ್ತಲ್ಲ ಇವತ್ತು, ಆ ಲಿಂಗಗಳು ಸ್ವಯಂಭೂ ಅಂತ. ಯಾಕಂದ್ರೆ ಬಾಣಲಿಂಗ ಅದು ಕೆತ್ತನೆ ಮಾಡಿರುವಂಥದ್ದಲ್ಲ. ಅದು ಕುಂಭಮೇಳಕ್ಕೆ ಹೋಗಿ ನಮ್ಮ ಶಾಸ್ತ್ರಿಗಳು, ಆರ್ಯ ಶಾಸ್ತ್ರಿಗಳು ಕುಂಭಮೇಳಕ್ಕೆ ಹೋಗಿ ಅಲ್ಲಿಂದ ನರ್ಮದಾ ಬಾಣಲಿಂಗವನ್ನು ತಂದಿರುವಂಥದ್ದು. ನರ್ಮದಾ ಬಾಣಲಿಂಗ ಅಂದ್ರೆ ಅದು ಕೆತ್ತನೆ ಮಾಡೋದಲ್ಲ, ಅದು ತಾನೇ ತಾನಾಗಿ ಲಭ್ಯ ಆಗುವಂಥದ್ದು ಪ್ರಕೃತಿಯಲ್ಲಿ, ನರ್ಮದಾ ನದಿಯಲ್ಲಿ. ಮಧುವರ್ಣದ ಲಿಂಗ, ಮಧುಕೇಶ್ವರ ಅಂತ ಕರಿಬೋದು, ಜೇನುತುಪ್ಪದ ಬಣ್ಣದ ಲಿಂಗ ಅದು. ಹಾಗಾಗಿ ಯಾರು ನೀವು ಶರಣಾಗ್ತೀರೋ ನಿಮಗೆ ಮಧುವೆ ಪ್ರಾಪ್ತ ಆಗುವಂಥದ್ದು, ಮದುವೆ ಅಲ್ಲ, ಮಧುವೇ ಪ್ರಾಪ್ತ ಆಗುವಂಥದ್ದು, ಜೇನು ಆ ಸವಿ ಅದು ನಿಮ್ಮ ಜೀವನಕ್ಕೆ ಒದಗಿ ಬರುವಂಥದ್ದು. ಹಾಗಾಗಿ ಇವೆಲ್ಲವೂ ಸ್ವಯಂಭೂ ಎನ್ನುವ ಪಟ್ಟಕ್ಕೆ ಸಲ್ತದೆ. ಇದೊಂದು ಸ್ವಯಂಭೂ ಪರಿವಾರ. ಈ ಕ್ಷೇತ್ರ ಇದೆಯಲ್ಲ, ಸ್ವಯಂಭೂ ಪರಿವಾರ. ನೀವು ಯಾವುದನ್ನು ತಗೊಂಡ್ರು ಕೂಡ ಸ್ವಯಂಭೂ ಅಂತ. ಆ ಸ್ವಯಂಭೂ ಅನ್ನೋದಕ್ಕೆ ಒಂದು ಒಳ್ಳೆ ಅರ್ಥ ಇದೆ. ಏನು ಸ್ವಯಂಭೂ ಅಂದ್ರೆ ಅದು ಕೃತ್ರಿಮ ಅಲ್ಲ, ಆರ್ಟಿಫಿಷಿಯಲ್ ಅಲ್ಲ. ನಿಮಗೆ ಗೊತ್ತಿದೆ ಸಹಜಕ್ಕೂ ಕೃತ್ರಿಮಕ್ಕೂ ಏನು ವ್ಯತ್ಯಾಸ. ಗಿಡದಲ್ಲಿ ಅರಳಿದ ಹೂವಿಗೂ ಪ್ಲಾಸ್ಟಿಕ್ ಹೂವಿಗೂ ವ್ಯತ್ಯಾಸ ಇರೋದಿಲ್ವಾ? ಬಂಗಾರದ ಹೂವೇ ಆಗಲಿ ಗಿಡದ ಹೂವಿಗೆ ಸಮಾನವಾದದ್ದು. ಆ ಕಂಪಿದೆಯಾ, ಆ ತಂಪಿದೆಯಾ ಅಂದ್ರೆ ಇಲ್ಲ. ಹಾಗಾಗಿ ಯಾವುದು ಸಹಜವೋ ಅದು ಶ್ರೇಷ್ಠ. ಶ್ರೇಷ್ಠತೆ ಸಹಜತೆ ಒಟ್ಟೊಟ್ಟಿಗೆ ಇರ್ತವೆ. ಯಾವುದು ಸಹಜ ಅಲ್ಲವೋ ಅದು ಶ್ರೇಷ್ಠ ಅಲ್ಲ, ಯಾವುದು ಸಹಜವೋ ಅದು ಶ್ರೇಷ್ಠ. ಹಾಗಾಗಿ ನೀವು ದೇವರನ್ನು ಕೃತ್ರಿಮವಾಗಿ ಪ್ರತಿಷ್ಠಾಪನೆ ಮಾಡಿದರೆ ಅಲ್ಲಿ ದೇವರ ಸಾನ್ನಿಧ್ಯ ಬರೋದಿಲ್ಲ ಅಂತಲ್ಲ, ಹೀಗಲ್ಲ, ಈ ರೀತಿ ಅಲ್ಲ. ತಾನೇ ತಾನಾಗಿ ದೇವರೇ ಮನಸ್ಸು ಮಾಡಿ ಬಂದಾಗ ಎಷ್ಟು ಅದ್ಭುತವಾಗಿರ್ಬೋದು ಸಾನ್ನಿಧ್ಯ. ಅದನ್ನು ನೀವು ಕೃತ್ರಿಮ ಪ್ರತಿಷ್ಠೆಯಲ್ಲಿ ನಿರೀಕ್ಷೆ ಮಾಡೋಕೆ ಸಾಧ್ಯ ಇಲ್ಲ. ಇಲ್ಲಿ ಗಣಪತಿ ಬರಬೇಕು ಅನ್ನೋದು ಯಾರ ಸಂಕಲ್ಪ? ನಿಮ್ಮ ಯಾರದ್ದು ಅಲ್ಲ, ಗಣಪತಿ ಸಂಕಲ್ಪ ಅದು. ನೋಡಿ, ಗಂಟೆ ಮನುಷ್ಯರ ಸಂಕಲ್ಪ ಅಲ್ಲ ಅದು, ದೇವರ ಮಾತನ್ನು ಸತ್ಯ ಅಂತ ಹೇಳ್ತಾ ಇರುವಂತದ್ದು ಅಂತ. ಗಂಟೆ ಶಬ್ದ ದೇವಸ್ಥಾನದಿಂದ ಕೇಳುವಾಗ ದೇವರು ಹೌದು ಹೌದು ಅಂತ ಹೇಳಿದ್ದು, ನನ್ನ ಇಚ್ಛೆಯಿಂದ ನಾನು ಬಂದಿದ್ದು, ನೀವ್ಯಾರು ಕರ್ಕೊಂಡು ಬಂದಿದ್ದಲ್ಲ, ನಾನಾಗಿ ಬಂದಿದ್ದು ಅಂತ ದೇವರೇ ಹೇಳಿದ್ದು. ಹಾಗಾಗಿ ಈ ಸಾನ್ನಿಧ್ಯ ತುಂಬಾ ವಿಶೇಷ, ತುಂಬಾ ವಿಶೇಷ, ಎಲ್ಲವೂ ವಿಶೇಷ. ಮುತ್ತಮ್ಮನವರು ಇರ್ಬೋದು ಅಥವಾ ಈಶ್ವರ ಇರ್ಬೋದು, ಎಲ್ಲವೂ ವಿಶೇಷ. ಇಡೀ ಕುಟುಂಬ ಇದೆ. ಸದಾಶಿವ, ಸಾಂಬ ಸದಾಶಿವ ಅನ್ನುವಾಗ ಈಶ್ವರ ಇದ್ದಾನೆ, ಶಾಂತಿಕಾ ಪರಮೇಶ್ವರಿ ಎನ್ನುವಾಗ ಅಮ್ಮನವರಿದ್ದಾರೆ, ಗಣಪತಿ ಅಂತೂ ಅವನೇ ಮುಖ್ಯ. ಇಲ್ಲಿ ಸಂಪೂರ್ಣ ಪರಿವಾರ ಬಂದಿದೆ, ಶಿವ ಪರಿವಾರ. ಈ ಊರಿನ ಭಾಗ್ಯ, ಊರ್ಕೇರಿಯ ಭಾಗ್ಯ ಅದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ನೀವು ಅನನ್ಯವಾಗಿ ಭಾವಿಸಿ, ಅನನ್ಯವಾಗಿ ನಡೆದುಕೊಳ್ಳಿ. ನೀವು ಕೇಳಿದ್ದನ್ನು ಈ ದೇವರುಗಳು ಕೊಡ್ತಾರೆ ನಿಮಗೆ. ನಿಮ್ಮ ನೋವನ್ನು ಪರಿಹಾರ ಮಾಡ್ತಾರೆ, ನಿಮ್ಮ ಬದುಕನ್ನು ಬಂಗಾರ ಮಾಡ್ತಾರೆ. ಆ ಯೋಗ್ಯತೆ, ಆ ಚೈತನ್ಯ ಈ ದೇವರುಗಳಿಗಿದೆ. ಅದನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು ದೇವಸ್ಥಾನವನ್ನು. ದೇವರು ಚೆನ್ನಾಗೇ ಇರ್ತಾನೆ. ದೇವಸ್ಥಾನ ಚೆನ್ನಾಗಿಲ್ಲದೆ ಇದ್ರೆ ಅದು ನಮ್ಮ ಯೋಗ್ಯತೆಯನ್ನು ತೋರಿಸ್ತದೆ, ಅದು ದೇವರ ಯೋಗ್ಯತೆಯನ್ನ ತೋರಿಸುವಂಥದ್ದಲ್ಲ. ಒಂದು ಊರಿಗೆ ಹೋದ್ರೆ ದೇವಸ್ಥಾನಕ್ಕೆ ಹೋಗಿ ನೋಡು, ಶಾಲೆಗೆ ಹೋಗಿ ನೋಡು, ಆ ಊರಿನ ಹಣೆ ಬರಹ ಗೊತ್ತಾಗ್ತದೆ, ಬಲ್ಲವ್ರು ಹೇಳೋದುಂಟು ಅಂತ.
ಊರ್ಕೇರಿಗೆ ಯಾರಾದರೂ ಬಂದರೆ ಬೇರೆ ರೀತಿ ಮಾತಾಡೋಕೆ ಸಾಧ್ಯವೇ ಇಲ್ಲ. ಈ ಊರಿನ ದೇವಸ್ಥಾನಗಳನ್ನು ನೋಡಿದರೆ ಶಾಲೆ ನಮಗೆ ಗೊತ್ತಿಲ್ಲ, ಆದರೆ ಇದೇ ದೊಡ್ಡ ಶಾಲೆ ಈ ದೇವಸ್ಥಾನವೇ. ಹಾಗಾಗಿ ಇಷ್ಟು ಚೆನ್ನಾಗಿ ನೀವು ಅದನ್ನು ಇಟ್ಟಿದ್ದೀರಿ, ನಡೆಸ್ತಾ ಇದ್ದೀರಿ. ತುಂಬ ಸಂತೋಷ ಅಂದರೆ ತುಂಬ ಸಂತೋಷ. ಏನೂ ಕೊರತೆ ಬೀಳದೆ. ಸುವರ್ಣ ಮಂತ್ರಾಕ್ಷತೆ ಅನ್ನೋ ಮಾತು ಬಂತು. ಸುವರ್ಣ ಮಂತ್ರಾಕ್ಷತೆ ಅಂದರೆ ಅದು ಬರೇ ಸಂಕೇತಕ್ಕೆ ನಾವು ಕೊಟ್ಟಿರೋಂಥದ್ದು. ಆ ಕಾಲದಲ್ಲಿ, ಈ ಕಾಲದಲ್ಲ, ತುಂಬ ಚಿಕ್ಕ ಮೊತ್ತ ಅದು. ಆದರೆ ಅದನ್ನೇ ದೊಡ್ಡದು ಅಂತ ಅದನ್ನ ಇಟ್ಕೊಂಡು ನೀವು ಎಷ್ಟು ಸಮೃದ್ಧವಾಗಿ ಬೆಳೆಸಿದ್ದೀರಿ ಈ ಕ್ಷೇತ್ರವನ್ನು ಅಂದರೆ ತುಂಬ ಹೆಮ್ಮೆ ಅಂತ ಅನಿಸ್ತದೆ. ಸಾಮಾನ್ಯವಾಗಿ ಪ್ರತಿಷ್ಠೆ ಸಮಯಕ್ಕಿಂತ ತುಂಬ ಮುಂಚೆ ನಾವು ಬರುವಂಥದ್ದು ಅನ್ನೋದಿಲ್ಲ. ಇಲ್ಲಿ ಮಾತ್ರ ಸಮಯಕ್ಕೆ ಮೊದಲೇ, ಸಾಕಷ್ಟು ಮೊದಲೇ ಇಲ್ಲಿ ಬಂದು ಉಪಸ್ಥಿತರಿದ್ದವು ಅಂತ ಅಂದ್ರೆ ಏನೋ ಒಂದು ದೇವರೇ ಮಾಡಿಸುವಂಥದ್ದು ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನಡೆದಿದೆ. ಶಿಲೆಯ ದೇವಸ್ಥಾನ ಅಂದರೆ ಹೆಚ್ಚು ಕಡಿಮೆ ಶಾಶ್ವತ ಅಂತ, ಅದಕ್ಕೆ ಸಾವಿಲ್ಲ, ಅವಿನಾಶಿ ಅದು. ಹಾಗಾಗಿ ಅಂಥ ಕಾರ್ಯವನ್ನು ಮಾಡಿದ್ದೀರಿ. ಮುಖ್ಯವಾಗಿ ಹೊರಗಿನವರು ಸ್ಪಂದಿಸಿದ್ದೀರಿ. ಹೊರಗಿನವರಲ್ಲ, ಇಲ್ಲಿಯವರೇ, ಇಲ್ಲಿಂದ ಹೊರಗೆ ಹೋಗಿರ್ತಕ್ಕಂಥವ್ರು, ಕಾರಣಾಂತರದಿಂದ ಹೊರಗೆ ಹೋಗಿರ್ತಕ್ಕಂಥವ್ರು, ಅವ್ರ ಮನಸ್ಸಲ್ಲಿ ತಾವು ಹೊರಗಿನವರು ಅಂತಿಲ್ಲ, ಈ ಊರಿನವರನ್ನು ಭಾವನೆ ಇದೆ. ಹಾಗಾಗಿ ಅವರೆಲ್ಲ ತುಂಬ ಸ್ಪಂದಿಸಿದ್ದಾರೆ, ಅವರಿಗೆಲ್ಲ ಆಶೀರ್ವಾದಗಳು. ಮತ್ತೆ ಈ ಶಾಸ್ತ್ರಿಗಳಂಥವ್ರು, ಅವರು ಮನೆಯನ್ನು ಮರೆತು ಎಲ್ಲವನ್ನೂ ಮರೆತು ಇಲ್ಲೇ ತಪಸ್ ಮಾಡಿ ತಪಸ್ ಮಾಡಿ ಈ ದೇವಸ್ಥಾನ ಕಟ್ಟೋದಕ್ಕೆ ದೊಡ್ಡ ಸೇವೆಯನ್ನು, ದೊಡ್ಡ ಯೋಗದಾನವನ್ನು ಕೊಟ್ಟಿದ್ದಾರೆ. ಇಂಥವರು ತಮ್ಮ ಉದ್ಯೋಗದಿಂದ ನಿವೃತ್ತಿ ಆದರೆ ಊರಿಗೆ ಒಳ್ಳೇದು. ಈ ರಿಟೈರ್ಮೆಂಟ್ ಇದೆಯಲ್ಲ, ಇಂಥವ್ರಿಗಾದ್ರೆ ಆ ಊರಿಗೆ ತುಂಬ ಒಳ್ಳೇದು, ಊರಿಗೊಂದು ಒಳ್ಳೆ ಕೆಲಸ ಆಗ್ತದೆ ಅದರಿಂದಾಗಿ ಅಂತ. ಹಾಗಾಗಿ ನಿವೃತ್ತಿಯ ನಂತರ ತುಂಬ ಒಳ್ಳೆ ಪ್ರವೃತ್ತಿ ಶಾಸ್ತ್ರಿಗಳದ್ದು. ಇಲ್ಲಿ ಜೀವನ ಸಾರ್ಥಕ ಆಯಿತು ನಿಮ್ಮದು. ಈ ಕಾರ್ಯಕ್ಕೆ ಸಮಯ, ಶ್ರಮ ಎಲ್ಲ ಕೊಟ್ಟು ನಿಮ್ಮ ಬದುಕು ಸಾರ್ಥಕ ಆಯಿತು. ಮತ್ತು ಇದಕ್ಕೆ ಯಾರೆಲ್ಲ ಶ್ರಮವಹಿಸಿದ್ರೋ ನೀವೆಲ್ಲ ಧನ್ಯರಾದಿರಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳ ಬಯಸ್ತೇವೆ. ಊರ್ಕೇರಿ ಶಾಸ್ತ್ರಿಗಳು ಮಠಕ್ಕೆ ಸಂಬಂಧಪಟ್ಟವರು. ಅವರು ಎಲ್ಲರ ಸೇವೆ ಇದೆ, ಎಲ್ಲರ ಸಮರ್ಪಣೆ ಇದೆ ಈ ದೇವಸ್ಥಾನಕ್ಕೆ. ಆದರೆ ಇಲ್ಲಿ ಶಾಸ್ತ್ರಿಗಳ ಕುಟುಂಬ ಇದೆಯಲ್ಲ, ಊರ್ಕೇರಿ ಶಾಸ್ತ್ರಿಗಳು, ಇವರು ಮಠದವರು, ಮಠದ ಶಾಸ್ತ್ರಿಗಳಾಗಿದ್ದವರು. ಅಂದ್ರೆ ಗುರುಗಳ ನಂತರ ಎರಡನೇ ಸ್ಥಾನ ಅದು ಶಾಸ್ತ್ರಿಗಳ ಒಂದು. ಆ ಸ್ಥಾನದಲ್ಲಿ ತಲೆಮಾರು ತಲೆಮಾರುಗಳ ಕಾಲ ತುಂಬ ಸೇವೆ ಮಾಡಿರ್ತಕ್ಕಂಥವ್ರು.
ವಿದ್ವಾಂಸರಾಗಿದ್ದರು, ತುಂಬ ಪಾಂಡಿತ್ಯವನ್ನ ಇಟ್ಕೊಂಡಿದ್ದವರು. ಆ ಗಂಗಾಧರ ಶಾಸ್ತ್ರಿಗಳು ಅಂದ್ರೆ ಭಾರಿ ದೊಡ್ಡ ಪಂಡಿತರವರು ಅಂತ ಅಂಥವ್ರು ಅನೇಕರಾಗೋಗಿದ್ದಾರೆ. ಊರ್ಕೇರಿ ಶಾಸ್ತ್ರಿಗಳಿಗೆ ಅವ್ರು ಈಗಲೂ ಚೆನ್ನಾಗಿದ್ದಾರೆ. ಅವರೆಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ಅವರೆಲ್ಲ ನಮ್ಗೆ ಹೆಮ್ಮೆ ಅವರು. ಆದ್ರೆ ನಮ್ದೊಂದು ಅಪೇಕ್ಷೆ ಏನಂದ್ರೆ, ಶಾಸ್ತ್ರಿಗಳ ಮನೆಯವರು ಯಾರಾದರೂ ಅಧ್ಯಯನ ಮಾಡಬೇಕು, ಆ ಯೋಗ್ಯತೆ ಸಂಪಾದನೆ ಮಾಡಬೇಕು. ಹಿಂದಿನವರು, ನಮ್ಮ ಹಿಂದವರು ಏನ್ ಮಾಡಿದಾರೋ ಆ ದಾರಿಯಲ್ಲಿ ಯಾರಾದರೂ ನಿಮ್ಮವರು, ಈ ಮನೆಯವರು ಹೋಗ್ಬೇಕು, ವೇದ ಶಾಸ್ತ್ರ ಆಗಮ ಅಧ್ಯಯನ ಮಾಡಬೇಕು. ಮತ್ತೆ ಯಾರಾದರೂ ಮತ್ತೆ ಮಠಕ್ಕೆ ಶಾಸ್ತ್ರಿಗಳಾಗಿ ಬರಬೇಕು ನೀವು. ನಾವು ಪೀಠಕ್ಕೆ ಬಂದ ಸಮಯದಿಂದ ನಮ್ಮ ಮನಸ್ಸಲ್ಲಿ ಇರೋಂಥದ್ದು ಇದು. ಇವ್ರು ಯಾರಾದ್ರೂ ಬರ್ಬೋದಲ್ಲ ಈ ವಂಶಸ್ಥರು ಅಂತ. ನಾವು ಸ್ವಲ್ಪ ಪ್ರಯತ್ನಗಳನ್ನು ಮಾಡಿದ್ವು, ಆದ್ರೆ ಅದು ಆಗ್ಲಿಲ್ಲ ಇಲ್ಲಿವರೆಗೂ ಅಂತ. ಹಾಗಾಗಿ ನಿಮ್ಗೊಂದೇ ಮಾತು ಹೇಳೋದು, ಎಲ್ಲಿ ಕಳೆದುಕೊಂಡಿದ್ದೀರೋ ಅಲ್ಲೇ ಹುಡುಕ್ಬೇಕು ಭಾಗ್ಯವನ್ನು ಅಂತ. ಅಲ್ಲಿಂದಲೇ ಬರಬೇಕು ಭಾಗ್ಯ. ನಿಮ್ಗೆ ಚೆನ್ನಾಗಿದ್ದೀರಿ, ಏನು ಸಂಶಯ ಇಲ್ಲ. ಆದ್ರೆ ನಿಮ್ಮ ಯೋಗ್ಯತೆ ಇದಲ್ಲ, ಇದಕ್ಕಿಂತ ಎಷ್ಟೋ ಹೆಚ್ಚು ನೀವು ಪ್ರಕಾಶಿಸಲಿಕ್ಕೆ ಸಾಧ್ಯ ಇದೆ, ಇದಕ್ಕಿಂತ ಎಷ್ಟೋ ಹೆಚ್ಚು ನೀವು ಬೆಳೆಯಲಿಕ್ಕೆ ಸಾಧ್ಯ ಇದೆ. ಆದ್ರೆ ನೀವು ನಿಮ್ಮ ಗುರುಸ್ಥಾನದಲ್ಲಿ ಯಾವ ಸೇವೆ ಮಾಡ್ತಾ ಇದ್ರು ಹಿಂದೆ, ಅಲ್ಲಿಗೆ ನೀವು ಮರಳಬೇಕು ಅಂತ. ಮಠದ ಪೂರ್ಣಾಶೀರ್ವಾದವನ್ನು ಅಂದ್ರೆ ಇಡೀ ಕುಟುಂಬವಾಗಿ, ವೈಯಕ್ತಿಕವಾಗಿದ್ದೇ ಇದೆ, ಇಲ್ಲ ಅಂತಲ್ಲ, ಕುಟುಂಬವಾಗಿ ನೀವು ಅದನ್ನ ಪಡ್ಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಒಂದು ಪ್ರೀತಿಯ ಸೂಚನೆ ನಿಮಗೆ, ಅಪೇಕ್ಷೆ ನಮ್ಮದು. ನೀವು ನಿಮ್ಮ ಮೊದಲನಾಗಿರಿ ಅಂತ, ಆ ಮೊದಲನ ಕಾಲ ತಿರುಗಿ ಬರಲಿ ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಶಾಸ್ತ್ರಗಳಿಗೆ ಹೇಳಲಿಕ್ಕೆ, ಇವ್ರಿಗೆ ಶಾಸ್ತ್ರಗಳ ಕುಟುಂಬಕ್ಕೆ ಹೇಳಲಿಕ್ಕೆ ಇದಕ್ಕಿಂತ ಒಳ್ಳೆಯ ಜಾಗ ಬೇರೆ ಯಾವುದೂ ಇಲ್ಲ. ಇಲ್ಲಿಂದ ಹೇಳಬೇಕು ನಾವು. ಹಾಗಾಗಿ ಆ ಸೂಚನೆಯನ್ನ ಇಲ್ಲಿಂದ ನಾವು ಕೊಡ ಮಾಡ್ತಾ ಇರುವಂಥದ್ದು. ಎಲ್ಲರಿಗೂ ಆಶೀರ್ವಾದಗಳು. ಯಾರೋ ವಿಗ್ರಹ ಕೊಟ್ಟರು, ಯಾರೋ ಕವಚ ಕೊಟ್ಟರು, ಇನ್ಯಾರೋ ನೆಲಹಾಸು ಕೊಟ್ಟರು, ಮತ್ತೆ ಯಾರೋ ಮತ್ತೊಂದು ಕೊಟ್ಟರು, ನೀವೆಲ್ಲ ಸೇವೆ ಮಾಡಿದಿರಿ, ಬೇರೆ ಬೇರೆ ಥರ ಶ್ರಮ ವಹಿಸಿದಿರಿ. ಒಬ್ಬೊಬ್ಬರಿಗೂ ಒಬ್ಬೊಬ್ಬರಿಗೂ ಗಣಪತಿ, ಶಾಂತಿಕಾ ಪರಮೇಶ್ವರಿ, ಈಶ್ವರನ ಎರಡು ರೂಪಗಳು ನಿಮ್ಗೆ ತುಂಬಾ ಆಶೀರ್ವಾದಗಳನ್ನು ಮಾಡಲಿ. ಕೊಟ್ಟಿದ್ದಕ್ಕೆ ನಿಮಗೆ ಹೆಮ್ಮೆ ಆಗುವಂಥ ದಿನಗಳು ಬರಲಿ, ಅಲ್ಲಿಂದ ನಾನು ಒಳ್ಳೇದಾದೆ ಎನ್ನುವಂಥ ಸಂದರ್ಭಗಳು ಬರಲಿ, ಮೊಗೆ ಮೊಗೆದು ಕೊಡಲಿ ನಿಮಗೆ, ಬೇಕಾದಷ್ಟು ಸಂಪತ್ತನ್ನು ಕೊಡಲಿ, ಜೊತೆಗೆ ಸದ್ಬುದ್ಧಿಯನ್ನು ಕೊಡಲಿ. ಇಂಥ ಕಾರ್ಯ ಇದಕ್ಕಿಂತ ಹೆಚ್ಚಿನದು ಇಲ್ಲಿ ನಡೀಲಿ, ಈ ಸ್ಥಾನದಲ್ಲಿ ನಡೀಲಿ. ಊರ್ಕೆಯರಿಗೆ ನಾವು ಮತ್ತೆ ಮತ್ತೆ ಬರುವಂತೆ ಆಗಲಿ ಇಂಥ ಕಾರ್ಯಕ್ಕೋಸ್ಕರ ಅಂತ ಹೇಳೋದು ನಿಮಗೆ.
ಬರುವಂತ ಸಂದರ್ಭ ಇರಲಿಲ್ಲ ನಾವು ಈ ಸಮಯದಲ್ಲಿ, ಇಲ್ಲಿ ಅವಕಾಶವೂ ಇರಲಿಲ್ಲ. ಆದರೆ ಅದು ನಿಮ್ಮ ಪ್ರೀತಿಗಾಗಿ ಮತ್ತು ಈ ಕಾರ್ಯಕ್ಕೋಸ್ಕರವಾಗಿ ನಾವು ಸಮಯ ಮಾಡ್ಕೊಂಡು ಇಲ್ಲಿ ಬಂದಿರುವಂಥದ್ದು. ಸಂತೋಷ ಆಗ್ತದೆ, ಬಂದಿದ್ದಕ್ಕೆ ಹೆಮ್ಮೆ ಅಂತ ಅನಿಸ್ತದೆ. ಹೆಚ್ಚಿನ ಕಾರ್ಯಗಳು ಇಲ್ಲಿ ನಡೆದು ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ಊರು ಕೇರಿ ಒಂದಾಗಿರಲಿ, ಚೆನ್ನಾಗಿರಲಿ ಮತ್ತು ಈ ಕೇರಿಗೆ ಮಳೆ ಬೆಳೆ ಎಲ್ಲ ಒಳ್ಳೆಯದಾಗಲಿ, ನೆಮ್ಮದಿ ಇರಲಿ ಜೀವನದಲ್ಲಿ, ಎಲ್ಲ ಶ್ರೇಯಸ್ಸುಗಳು ಬರಲಿ. ಮತ್ತು ಈ ಸ್ವಯಂಭೂ ಪರಿವಾರ ಈ ಊರನ್ನ ಸದಾ ರಕ್ಷಿಸಲಿ, ಉದ್ಧರಿಸಲಿ, ಈ ಊರಿಗೆ ಏಳಿಗೆ ಕೊಡಲಿ ಎಂಬುದಾಗಿ ಹಾರೈಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.